ಇನ್ನು ಬೆಂಗಳೂರಿನಲ್ಲಿರುವಂತಹ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಬಿಜೆಪಿಯ ಶಾಸಕರುಗಳ ನಿಯೋಗ ಇವತ್ತು ಮುಖ್ಯಮಂತ್ರಿಯನ್ನ ಭೇಟಿಯಾಯಿತು. ಕ್ಷೇತ್ರಗಳಿಗೆ ಅನುದಾನ ಕೊಡಬೇಕು, ಆಮೇಲೆ ಈ ಟನಲ್ ರೋಡ್ ಈ ವಿಚಾರ ಎಲ್ಲ ಕೈ ಬಿಡಬೇಕು, ಮೆಟ್ರೋ ದರ ಇಳಿಕೆ ಮಾಡಬೇಕು ಅನ್ನುವಂಥ ಕೆಲ ವಿಚಾರಗಳನ್ನ ಇಟ್ಕೊಂಡು ಸಿಎಂ ಮುಂದೆ ಹಲವು ಸಂಗತಿಗಳು ಇವತ್ತು ಮಂಡನೆ ಆಗಿದೆ. ಏನೇನಾಗಿದೆ ಇವತ್ತು ಬೆಂಗಳೂರನ್ನ ಪ್ರತಿನಿಧಿಸ್ತಾ ಇರುವಂತಹ ಬಿಜೆಪಿಯ ಶಾಸಕರುಗಳ ವಿಚಾರ ಪ್ರಸ್ತಾಪ ಆಗಿರುವಂಥದ್ದು ಮುಖ್ಯಮಂತ್ರಿಗಳ ಮುಂದೆ, ಬನ್ನಿ ನೋಡೋಣ.
ಬಜೆಟ್ಗೆ ನಾವು ಯಾವುದೇ ರೀತಿಯಾದಂಥ ವಿರೋಧ ಪಕ್ಷ ತೊಂದರೆಯನ್ನ ಕೊಡಲ್ಲ. ನಾವು
ಎಷ್ಟು ಅನುದಾನ ಕೊಡ್ಬೋದು ಅದ್ರ ಬಗ್ಗೆ ಗಮನ ಹರಿಸ್ತೇವೆ ಅನ್ನುವ ಭರವಸೆಯನ್ನ ನಮ್ಮೆಲ್ಲ ಶಾಸಕರುಗಳಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ, ಭರವಸೆ ನೀಡಿದ್ದಾರೆ.
ಖಂಡಿತ ಯಾರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ದುಡ್ಡು ಕೊಡಬೇಕು, ನಮ್ಮ ಚೀಫ್ ಮಿನಿಸ್ಟರ್ ತೀರ್ಮಾನ ಮಾಡ್ತಾರೆ.
ರಾಜಧಾನಿಯ ವಿವಿಧ ಸಮಸ್ಯೆಗಳ ಕುರಿತು ವಿಪಕ್ಷ ಬಿಜೆಪಿ ಇಂದು ರಾಜ್ಯ ಸರ್ಕಾರದ ಗಮನ ಸೆಳೆದಿದೆ. ಬೆಂಗಳೂರಿನ ಬಿಜೆಪಿ ಶಾಸಕರು ಇಂದು ನಿಯೋಗದಲ್ಲಿ ತೆರಳಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. 3 ಪುಟಗಳ ಲಿಖಿತ ಮನವಿ ಸಲ್ಲಿಸಿರುವ ಬಿಜೆಪಿ ನಿಯೋಗ ಈ ಬಾರಿಯ ಬಜೆಟ್ನಲ್ಲಿ ಬೆಂಗಳೂರಿಗೆ ವಿಶೇಷ ಅನುದಾನ ಮೀಸಲಿಡುವಂತೆ ಮನವಿ ಮಾಡಿದೆ. TV9 ಕೂಡ ಕಳೆದೊಂದು ವಾರದಿಂದ ಬೆಂಗಳೂರಿನ ರಸ್ತೆಗಳ ದುರವಸ್ಥೆ ಕುರಿತು ನಮ್ಮ ರಸ್ತೆ ದುರವಸ್ಥೆ ಅಂತ ಅಭಿಯಾನ ನಡೆಸಿತ್ತು. ಈ ಅಭಿಯಾನ ರಾಜ್ಯದ ಗಮನ ಸೆಳೆದಿತ್ತು. ಇದೀಗ ಪ್ರತಿಪಕ್ಷಗಳು ಸಹ ಇದನ್ನೇ ಸರ್ಕಾರದ ಮುಂದಿಟ್ಟು ಹಲವು ಬೇಡಿಕೆ ಇಟ್ಟಿವೆ. ಹಾಗಾದ್ರೆ ಬಿಜೆಪಿ ನಿಯೋಗ ಮಾಡಿದ ಮನವಿಗಳೇನು ಅಂತೀರಾ? ಅದನ್ನೇ ತೋರಿಸ್ತೀವಿ ನೋಡಿ. ರಾಜ್ಯ ರಾಜಧಾನಿ ಬೆಂಗಳೂರು ಅಭಿವೃದ್ಧಿ ಕುಂಠಿತ ಆಗಿದೆ. ಶಾಸಕರ ಕ್ಷೇತ್ರಗಳಿಗೆ ತಲಾ 150 ಕೋಟಿ ಬಿಡುಗಡೆ ಮಾಡಬೇಕು. ಜನರಿಗಾಗಿ ಮೆಟ್ರೋ ಪ್ರಯಾಣ ದರ ಕಡಿಮೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚಿಸಿ ಬೆಂಗಳೂರನ್ನ ವಿಭಜಿಸಬಾರದು. ಹಾಗೆ BBMP ಚುನಾವಣೆ ಮುಂದೂಡಬಾರದು ಅಂತ ಮನವಿ ಮಾಡಿದೆ. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ಮೊದಲು ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು, ಅವೈಜ್ಞಾನಿಕ ಟನಲ್ ರೋಡ್ ಯೋಜನೆ ಕೈಬಿಡಬೇಕು, ಈ ಖಾತಾ ಸಮಸ್ಯೆ ಬಗೆಹರಿಸಬೇಕು ಅಂತ ಸಿಎಂ ಬಳಿ ಬಿಜೆಪಿ ನಿಯೋಗ ಕೇಳಿಕೊಂಡಿದೆ.
ಬಜೆಟ್ಗೆ ನಾವು ಯಾವುದೇ ರೀತಿಯಾದಂಥ ವಿರೋಧ ಪಕ್ಷ ಯಾವುದೇ ರೀತಿಯಾದಂಥ ಅವ್ರಿಗೆ ತೊಂದರೆಯನ್ನ ಕೊಡಲ್ಲ. ನಾವು ಅನುಮೋದನೆಯನ್ನ ಮಾಡಿಕೊಡ್ತೀರಿ. ಆ ದೃಷ್ಟಿಯಿಂದ ಇಮಿಡಿಯೇಟ್ ಆಗಿ ಅನುದಾನಗಳನ್ನು ಕೊಡಿ ಅಂತೇಳಿ ಆಗ್ರಹವನ್ನ ಮಾಡಿದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳು ಸಹ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ತಮ್ಮ ಇತಿಮಿತಿ ಒಳಗೆ ಎಷ್ಟು ಅನುದಾನ ಕೊಡ್ಬೋದು ಅದ್ರ ಬಗ್ಗೆ ಗಮನ ಹರಿಸ್ತೇವೆ ಅನ್ನುವ ಭರವಸೆಯನ್ನ ನಮ್ಮೆಲ್ಲ ಶಾಸಕರುಗಳಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ, ಭರವಸೆ ನೀಡಿದ್ದಾರೆ.
ಬಿಜೆಪಿ ನಿಯೋಗದ ಭೇಟಿಗೆ ಪ್ರತಿಕ್ರಿಯಿಸಿರುವ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ ಸಚಿವ ಮತ್ತು ಡಿಸಿಎಂ DK Shivakumar, ಬಿಜೆಪಿಗರಿಗೆ ಈಗ ಬೆಂಗಳೂರು ನೆನಪಾಗುತ್ತಿರೋದು ಬಹಳ ಸಂತೋಷ ಅಂತ ಕಾಲೆಳೆದ್ರು.
ಈಗ ಅವರಿಗೆ ಬೆಂಗಳೂರು ನೆನಪು ಬರ್ತಾ ಇದೆ, ಬಹಳ ಸಂತೋಷ. I wish them all. ಅವರು ಪಾಲಿಟಿಷಿಯನ್ಸು ಬೇಡಿಕೆ ಮಾಡೋದು ಅವ್ರ ಡ್ಯೂಟಿ. ನಾವು ಬೆಂಗಳೂರನ್ನ ನಾವು ಎಲ್ಲರನ್ನೂ ವಿಶ್ವಾಸ ಇಟ್ಕೊಂಡು ಚರ್ಚೆ ಮಾಡೇ ಮಾಡ್ತಾ ಇದ್ದೀವಿ. ಬೆಂಗಳೂರು ಬಗ್ಗೆ ನಮ್ಗೆ ಗೊತ್ತಿದೆ, it is an international city. ಖಂಡಿತ ಯಾರ್ಯಾರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಕೊಡಬೇಕು, ನಮ್ಮ ಚೀಫ್ ಮಿನಿಸ್ಟರ್ ತೀರ್ಮಾನ ಮಾಡ್ತಾರೆ.
ಅಧಿವೇಶನದ ಹೊಸ್ತಿಲಲ್ಲೇ ಬೆಂಗಳೂರಿನ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ವಿಪಕ್ಷ ಬಿಜೆಪಿ ಒಗ್ಗಟ್ಟಿನ ಹೋರಾಟದ ಮನೋಭಾವ ಪ್ರದರ್ಶಿಸಿದೆ. ಇದೇ ಒಗ್ಗಟ್ಟು ಅಧಿವೇಶನದುದ್ದಕ್ಕೂ ಮುಂದುವರಿಯುತ್ತಾ ಕಾದು ನೋಡಬೇಕು. ಕಿರಣ್ ಹನಿಯಡ್ಕ, TV9, Bengaluru.